ಬಾಗಲಕೋಟೆಯ ಐಡಿಬಿಐ ಬ್ಯಾಂಕ್ನಲ್ಲಿ ನಡೆದ ಹಗರಣ. ಸಿಐಡಿ ತನಿಖೆಗೆ ಸರ್ಕಾರದ ವಿವಿಧ ಇಲಾಖೆಗಳ ಹಣ ವರ್ಗಾವಣೆ ಮಾಡಿಕೊಂಡು ದೋಚಿದ್ದ ಹಗರಣ. ಒಟ್ಟು ಐದು ಇಲಾಖೆಗಳ 8 ಕೋಟಿ ರೂಪಾಯಿಗೂ ಅಧಿಕ ಹಣ ವಂಚನೆ ಪ್ರಕರಣ. ಆರಂಭದಲ್ಲಿ ಪ್ರವಾಸೋದ್ಯಮ ಇಲಾಖೆ ಹಗರಣಕ್ಕೆ ಬಗ್ಗೆ ಬಾಗಲಕೋಟೆ ಸಿಇಎನ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪೊಲೀಸರು ತನಿಖೆ ಆರಂಭಿಸಿದಾಗ ಅದು ಬೇರೆ ಬೇರೆ ಇಲಾಖೆಗಳಿಗೂ ವ್ಯಾಪಿಸಿರುವುದು ಬೆಳಕಿಗೆ ಬಂದಿದೆ. ಇಲಾಖೆಗಳ ಹಣವನ್ನ ಐಡಿಬಿಐ ಬ್ಯಾಂಕ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಶಾಮೀಲಾಗಿ ಮಾಡಿದ್ದಾರೆ ಎಂಬ ಅನುಮಾನವಿದೆ. ಬೇರೆಯವರ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡಿ ಲಪಟಾಯಿಸುವುದು ಬೆಳಕಿಗೆ ಬಂದಿದೆ. ಆರಂಭದಲ್ಲಿ ಪ್ರವಾಸೋದ್ಯಮ ಇಲಾಖೆ ಜಿಲ್ಲಾಧಿಕಾರಿಗಳ ಮೂರು ಖಾತೆಗಳಿಂದ 2.47 ಕೋಟಿ ಎಗರಿಸಿದ್ದ ವಂಚಕರು. ತನಿಖೆ ಮುಂದುವರೆಸಿದಾಗ ಪ್ರವಾಸೋದ್ಯಮದ ಜೊತೆಗೆ ಹಿಂದುಳಿದ ವರ್ಗಗಳ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಕೈಮಗ್ಗ ಮತ್ತು ಜವಳಿ ಇಲಾಖೆ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ ಖಾತೆಯಿಂದಲೂ ಹಣ ವಂಚಿಸಿರುವ ಬ್ಯಾಂಕ್ ಅಧಿಕಾರಿ ಮತ್ತು ಸಿಬ್ಬಂದಿ. ವಂಚನೆ ಪ್ರಕರಣವು 3 ಕೋಟಿ ರೂಪಾಯಿಗೂ ಅಧಿಕ ಆಗಿದ್ದರಿಂದ ಹೆಚ್ಚಿನ ತನಿಖೆಗಾಗಿ ಸಿಐಡಿಗೆ ಒಪ್ಪಿಸಿರುವ ಸರ್ಕಾರ. ಆಗಸ್ಟ್ 26ರಂದು ಸಿಐಡಿಗೆ ಪ್ರಕರಣ ಹಸ್ತಾಂತರಿಸಿರುವ ಬಾಗಲಕೋಟೆ ಎಸ್ಪಿ ಅಮರನಾಥ ರೆಡ್ಡಿ. ರಾಜ್ಯದಲ್ಲಿ ವಾಲ್ಮೀಕಿ ನಿಗಮದ ಹಣ ವರ್ಗಾವಣೆ ಅಕ್ರಮ ಬೆಳಕಿಗೆ ಬಂದ ಬಳಿಕ ಪ್ರವಾಸೋದ್ಯಮ ಇಲಾಖೆ ಬ್ಯಾಂಕ್ ಖಾತೆ ಪರಿಶೀಲಿಸಿದಾಗ ಬೆಳಕಿಗೆ ಬಂದ ಬಾಗಲಕೋಟೆಯ ಹಗರಣ ಪ್ರಕರಣ. 3 ವರ್ಷಗಳಿಂದ ಇಲಾಖೆಗಳು ಲೆಕ್ಕ ಪರಿಶೋಧನೆ ಮಾಡಿಸದೆ ಇರುವುದೇ ವಂಚಕರಿಗೆ ಹಣ ಕೊಳ್ಳೆ ಹೊಡೆಯಲು ಸುಲಭ ಆಗಿರುವುದು.
ಬಾಗಲಕೋಟೆ ಜಿಲ್ಲೆಯ ಸೆನ್ ಪೊಲೀಸ್ ಸ್ಟೇಷನ್ದಲ್ಲಿ ಐಡಿಬಿಐ ಬ್ಯಾಂಕ್ ಮತ್ತು ಅದರ ವಿರುದ್ಧ, ಸಿಬ್ಬಂದಿ ವಿರುದ್ಧ ಒಟ್ಟು ಐದು ಪ್ರಕರಣಗಳು ದಾಖಲಾಗಿತ್ತು ಸೆನ್ ಪೊಲೀಸ್ ಸ್ಟೇಷನ್ದಲ್ಲಿ. ಇದು ಕಳೆದ ತಿಂಗಳ ಆದಂಥ ಪ್ರಕರಣಗಳು. ಆ ಐದು ಪ್ರಕರಣಗಳು ಸರ್ಕಾರದ ಇರತಕ್ಕಂಥ ವಿವಿಧ ಇಲಾಖೆಗಳಲ್ಲಿ ಇರತಕ್ಕಂಥ ಹಣನ ದುರ್ಬಳಕೆ ಮಾಡಿಕೊಡ್ತಕ್ಕಂಥ ಅಪರಾಧ ಆಗಿತ್ತು. ಒಂದು ಪ್ರವಾಸೋದ್ಯಮ ಇಲಾಖೆಯದ್ದು ಮೊದಲಾಗಿತ್ತು. 11-7-2024ಕ್ಕೆ ಪ್ರಥಮವಾಗಿ ಪ್ರಕರಣ ದಾಖಲಾಗುತ್ತೆ. ಅದರದ್ದು ತನಿಖೆಯ ನಂತರ ಮತ್ತು ಇನ್ನು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇರ್ತಕ್ಕಂಥದ್ದು, ಮೈನಾರಿಟಿ ಡಿಪಾರ್ಟ್ಮೆಂಟದ್ದು ಎರಡೂ ಪ್ರಕರಣಗಳು ಗೊತ್ತಾಗುತ್ತೆ. ಮತ್ತು ತನಿಖೆ ಮಾಡಬೇಕಾಯ್ತಂದರೆ ನಮ್ಮಲ್ಲಿರ್ತಕ್ಕಂಥ ಕೈಮಗ್ಗ ಮತ್ತು ಜವಳಿ ಇಲಾಖೆದು ಒಂದು ಪ್ರಕರಣ ಕೂಡ ಅದರಲ್ಲಿ ಬರ್ತದೆ. ಮತ್ತು ಇನ್ನೂ ಒಂದು ಪ್ರಕರಣ ಆಗಿರ್ತಕ್ಕಂಥದ್ದು ಇದು ಮೈನಾರಿಟಿ ಡಿಪಾರ್ಟ್ಮೆಂಟದ್ದು. ಒಟ್ಟು ಐದು ಇಲಾಖೆಗಳಲ್ಲಿ ಒಟ್ಟು 6 ಕೋಟಿ 8 ಲಕ್ಷ ರೂಪಾಯಿಗಳನ್ನು ದುರುಪಯೋಗ ಮಾಡಿರ್ತಕ್ಕಂಥದ್ದು ನಮ್ಮಲ್ಲಿ ಕಂಡು ಬಂದಿದೆ. ಈ ಬ್ಯಾಂಕ್ ಎಂಪ್ಲಾಯೀಸು ಮತ್ತು ಇತರೆ ಅದು ಯಾರು ಫಲಾನುಭವಿಗಳು ಇತ್ತಂತಾರೆ, ಇದರ ಬೆನಿಫಿಷರೀಸ್ ಇದ್ದರು. ಒಟ್ಟು ಇಲ್ಲಿವರೆಗೂ ಕೂಡ 19 ಜನರನ್ನು ನಾವು ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಆಗಿದೆ. ಮತ್ತು ಇನ್ನು ಒಟ್ಟು ಇದರಲ್ಲಿ 33 ಜನರ ಅಕೌಂಟಿಗೆ ಇದು ಅಮೌಂಟು ಟ್ರಾನ್ಸ್ಫರ್ ಆಗಿರ್ತಕ್ಕಂಥದ್ದು ಇತ್ತು. ಮತ್ತು ಅದನ್ನು ಕೂಡ ನಾವು ತನಿಖೆಯನ್ನು ಮುಂದುವರಿಸಿದ್ವಿ. ಸೊ ನಮ್ಮದು ಈ 5 ಪ್ರಕರಣಗಳಲ್ಲಿ 3 ಕೋಟಿಗಿಂತ ಹೆಚ್ಚು ಹಣದ ಒಂದೇ ಬ್ಯಾಂಕಿಂದ ಮಿಸ್ಅಪ್ರೊಪ್ರಿಯೇಷನ್ ಆಗಿರ್ತಕ್ಕಂಥದ್ದನ್ನು ಗಮನಿಸಿಬಿಟ್ಟು CID ತನಿಖೆಗೆ ನಾವು ಶಿಫಾರಸು ಮಾಡಿದ್ವಿ. ನಿನ್ನೆ CID ತನಿಖೆ ಇದನ್ನು ಮಾಡೋದಕ್ಕೆ ಇದು ನಮ್ಮದು ಪೊಲೀಸು ಪ್ರಧಾನ ಕಚೇರಿಯಿಂದ ಆದೇಶ ಬಂದಿದೆ. ಸೋಮವಾರ ದಿನ CID ತಂಡ ಬಾಗಲಕೋಟೆಗೆ ಬರುತ್ತಾ, ಆ ದಿನ ನಾವು ಈ ಎಲ್ಲ 5 ಪ್ರಕರಣಗಳನ್ನು ಕೂಡ ಅವರಿಗೆ ಮುಂದಿನ ತನಿಖೆಯಾಗಿ ಹ್ಯಾಂಡ್ ಓವರ್ ಮಾಡ್ತೀವಿ. ಮತ್ತು ಬಾಗಲಕೋಟೆ ಜಿಲ್ಲೆ ಪೊಲೀಸ್ ಇರತಕ್ಕಂಥದ್ದು ಅವ್ರಿಗೇನು ಅಸಿಸ್ಟೆನ್ಸ್ ಬೇಕೋ ನಾವು ಅಸಿಸ್ಟೆನ್ಸನ್ನು ಕೊಡ್ತೀವಿ. ಇದೆ. ಮತ್ತು ಮೊನ್ನೆ ಒಂದು ಟೋಟಲ್ಲು 30 ಲಕ್ಷಕ್ಕಿಂತನೂ ಜಾಸ್ತಿ 2-3 ಜನಕ್ಕೆ ಆಗಿರತಕ್ಕಂಥದ್ದು ಪ್ರಕರಣ ಬಂದಿದೆ. ಅವ್ರಿಗೆ ಹೇಳಿದ್ವಿ, ಬಂದು ಪ್ರಕರಣ ದೂರನ್ನು ದಾಖಲಿಸಿ ಅಂತ ಹೇಳಿದ್ವಿ. ಅವರು ಮೋಸ್ಟ್ಲಿ ಇವತ್ತು ಬರ್ತಾರೆ. ಇವತ್ತು ಬಂದ್ರಂತಂದರೆ ಅವರಲ್ಲಿರ್ತಕ್ಕಂಥ ಚೆಕ್ಕು ಮತ್ತು FDನ ಮಿಸ್ಅಪ್ರೊಪ್ರಿಯೇಷನ್ ಮಾಡಿಕೊಂಡಿರ್ತಕ್ಕಂಥದ್ದು ದೂರು ಬಂದಿದೆ. ಅವರು ಬಂದ್ರಂತಂದ್ರೆ ಪ್ರಕರಣ ದಾಖಲಿಸಿ ಮತ್ತು ಅದನ್ನು ಕೂಡ ಮುಂದಿನ ತನಿಖೆಯನ್ನು ಕೈಗೊಳ್ತೀವಿ. ಖಾಸಗಿ ವ್ಯಕ್ತಿಗಳು ಅದರಲ್ಲಿ ಒಬ್ಬರಿಲ್ಲ, 3ರಿಂದ 4 ಜನಕ್ಕೆ ಒಬ್ಬರು 5 ಲಕ್ಷ 10 ಲಕ್ಷ ಮಾಡಿರ್ತಕ್ಕಂಥದ್ದು ಇದೆ. ಅದನ್ನು ಕೂಡ ನಾವು ಪ್ರಕರಣ ದಾಖಲು ಮಾಡ್ಕೊತೀವಿ. ಎಲ್ಲರೂ ಒಂದೇ ಇದರಲ್ಲಿ ಕೊಡ್ತಾ ಇದ್ದಾರೆ, ಎಲ್ಲರದ್ದು ಸೇರಿಬಿಟ್ಟು ಒಂದು FIRದಲ್ಲಿ ಆಗುತ್ತೆ. ಯಾಕಂದರೆ ಸೇಮ್ ಬ್ಯಾಂಕ್ ಇದೆ ಮತ್ತು ಇದೇ ಸೆಟಪ್ ಏನು ಈ ಅಕ್ಯೂರ್ಡ್ ಇದಾರಲ್ಲ ಇವರೇ ಮಾಡಿರ್ತಕ್ಕಂಥದ್ದಿದೆ. ಇವ್ರ ಮೇಲೇ ಅವರು ದೂರು ಕೊಡ್ತಾರೆ. ಅದನ್ನು ಪ್ರಕರಣ ಕೂಡ ದಾಖಲು ಮಾಡ್ಕೊಂಡು ತನಿಖೆನ ಮಾಡ್ತೀವಿ. ಇಲ್ಲ, ಇದು ಎಲ್ಲದನ್ನು ಕೂಡ ಇದು 5 ಇಲಾಖೆಯಲ್ಲೂ ಕೂಡ ಈ ಬ್ಯಾಂಕ್ ಅಧಿಕಾರಿಗಳೂ ಸೇಮ್ ಇದ್ದಾರೆ ಮತ್ತು ಯಾರ್ಯಾರಿಗೆ ಅಮೌಂಟು ಟ್ರಾನ್ಸ್ಫರ್ ಆಗಿತ್ತು ಅದನ್ನು ಕೂಡ ಸೇಮ್ ಇದ್ದಾರೆ. ಎಲ್ಲ ಒಂದು ಒಬ್ಬರಿಗೆ ಪ್ರವಾಸೋದ್ಯಮದ ಇಲಾಖೆ ಆಗಿದೆ, ಮತ್ತು ಪ್ರವಾಸೋದ್ಯಮ ಇಲಾಖೆ ಜೊತೆಗೆ ಜವಳಿ ಮತ್ತು ಕೈಮಗ್ಗದ್ದು ಆಗಿದೆ, ಮತ್ತು ಅವರಿಗೂ ಕೂಡ BCMದಾಗಿದೆ. ಈ ಥರ ಸುಮಾರು ಜನಕ್ಕೆ ರಿಪೀಟೆಡ್ ಆಗಿದ್ದಾರೆ. ಇದರಲ್ಲಿ ಆರೋಪಿಗಳು ಈ ಮಾಡಿರ್ತಕ್ಕಂಥವ್ರು 5 ಇಲಾಖೆಯಲ್ಲಿ ಸೇಮು, ಈ ಬ್ಯಾಂಕ್ ನೌಕರರು ಮತ್ತು ಏನು ಪ್ರಥಮ ಔಟ್ಸೋರ್ಸಿಂಗ್ ಏನು ಕೆಲಸ ಮಾಡ್ತದ ಸೂರಜು ಸೇಮ್ ಇದ್ದಾರೆ. ಈ ಬೆನಿಫಿಟ್ ತಗೊಂಡಿರ್ತಕ್ಕಂಥವ್ರು ಕೆಲವೊಂದು 2-3 ಇಲಾಖೆಯಿಂದ ಒಬ್ಬೊಬ್ಬರಿದ್ದಾರೆ, ಒಂದೊಂದು ಇಲಾಖೆಯಿಂದ ಪಡೆದಿರ್ತಕ್ಕಂಥವ್ರು ಅವ್ರನ್ನೆಲ್ಲರನ್ನೂ ಕೂಡ ನಾವು ಆಲ್ರೆಡಿ ಸೆಗ್ರಿಗೇಟ್ ಮಾಡಿದ್ದೀವಿ. ಏನು ಮಂಡೇ CID ತನಿಖೆ ತಂಡ ಬರುತ್ತಾ ಅದಕ್ಕೆಲ್ಲದನ್ನು ಕೂಡ ಈ ವಲ್ಲಿಗೂ ಮಾಡಿರ್ತಕ್ಕಂಥ ತನಿಖೆಯನ್ನು ಕೊಡ್ತೀವಿ. ಮುಂದಿಂದು ಕಾನೂನು ಏನು ತನಿಖೆ ಇದೆ ಅವರನ್ನು CID ತನಿಖೆ ಆರೋಪಿಗಳನ್ನು ತನಿಖೆಗೆ ಒಳಪಡಿಸ್ತಾರೆ. ಇದರ ನಾವು 19 ಜನಕ್ಕೆ ಆರೋಪಿ ಇದನ್ನ ಏನು ಅರೆಸ್ಟ್ ಮಾಡಿದ್ವಿ. ಮೊದಲೇದರಲ್ಲಿ ಪ್ರಕರಣದಲ್ಲಿ 19 ಜನಕ್ಕನ್ನು ಅರೆಸ್ಟ್ ಮಾಡಿದ್ವಿ. ಅದು ಸ್ವಲ್ಪ ದಿವಸ ಆದಮೇಲೆ ಸುಮಾರು 15 ದಿವಸ ಆದಮೇಲೆ ಜಾಮೀನು ಸಿಕ್ತು. ಮತ್ತು ಎರಡನೇ ಪ್ರಕರಣದಲ್ಲಿ ಕೂಡ ನಾವು ಸುಮಾರು ಜನಕ್ಕೆ ಅರೆಸ್ಟ್ ಮಾಡಿ ಕಳಿಸಿದ್ವಿ. ಇದೇ ರೀತಿಯಾಗಿ ನಮ್ಮದೇನು 5 ಪ್ರಕರಣದಲ್ಲಿ ಇದೆಲ್ಲ ಕಂಟಿನ್ಯೂಯಸ್ ಆಗಿ 1 by 1 ಪ್ರಕರಣದಲ್ಲಿ ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು ನಮಗೆ ಯಾರ್ಯಾರು ಬೇಕಿತ್ತು ಅವ್ರನ್ನ ಪೊಲೀಸ್ ಕಸ್ಟಡಿಗೆ ಕೂಡ ಪಡ್ಕೊಂಡಿದ್ದೀವಿ. ಬೇಲಾಗಿದೆ. ಇದ್ರಾಗ 19 ಜನರಿಗೂ ಕೂಡ ಜಾಮೀನು ಸಿಕ್ಕಿದೆ. ಎಲ್ಲರೂ ಹೊರಗಡೆ ಇದ್ದಾರೆ. ಮತ್ತು ನಾವು ಎರಡನೇ ಪ್ರಕರಣದಲ್ಲಿ ನಾವು ಮತ್ತೆ ಅರೆಸ್ಟ್ ಮಾಡಿ ಕಳಿಸಿದ್ದೀವಿ. ಸ್ವಲ್ಪ ಜನ ಇನ್ನೂ ಒಳಗಡೆ ಇದ್ದಾರೆ, ಸ್ವಲ್ಪ ಜನ ಮತ್ತೆ ಬೇಲ್ ಮೇಲೆ ಬಂದಿದ್ದಾರೆ. ಮತ್ತು ನಾವು ಪೊಲೀಸ್ ಕಸ್ಟಡಿಗೂ ಕೂಡ ತಗೊಂಡಿದ್ದೀವಿ. ಈಗ ಆಲ್ಮೋಸ್ಟ್ ಎಲ್ಲ ಮೂವರನ್ನು ಹೊರತುಪಡಿಸಿ ಉಳಿದು 16 ಜನನೂ ಕೂಡ ಹೊರಗಡೆ ಇದ್ದಾರೆ. ಹೊರಗಡೆ ಇದ್ದಾರೆ, ಬೇಲ್ ಮೇಲೆ ಹೊರಗಡೆ ಇದ್ದಾರೆ. 3 ಜನ ಮಾತ್ರ ನಾವು ಪೊಲೀಸ್ ಕಸ್ಟಡಿ ತಗೊಂಡಿದ್ದೀವಿ. ಸೂರಜು, ನಿಶಾ ಮತ್ತು ವಿದ್ಯಾಧರ್. ಈಗ ಅವ್ರದ್ದು ಆರೋಪಿಗಳು ಹೇಳಿಕೆಯ ಮೇಲೆ ನೋಡಿದರೆ 2014ರಿಂದ ನಾವು ಮಾಡಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ. ಸೊ ಇಲ್ಲಿ 2014ರಿಂದ 2024ರ ಕಳೆದ 10 ವರ್ಷದಿಂದನೂ ಕೂಡ ಮಾಡ್ಕೊಂತ ಬರ್ತಾ ಇದ್ದಾರೆ. ಈ CID ತನಿಖೆ ಬಂದ ತಕ್ಷಣ ಮತ್ತು ಬ್ಯಾಂಕಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ಏನೇನು ಮಾಡಿದ್ದಾರೆ ಯಾವ್ಯಾವ ಇಲಾಖೆಯವರು ಅವ್ರದ್ದು ಕೂಡ ನಾವು ಸಂಪೂರ್ಣವಾಗಿ 10 ವರ್ಷದ್ದು ಮಾಹಿತಿಯನ್ನು ಪಡ್ಕೊಂತೀವಿ. ಮತ್ತು ಇಲ್ಲಿ ಏನು ವೋಚರ್ಸ್ ಏನು ಡೂಪ್ಲಿಕೇಟ್ ಮಾಡಿ ವೋಚರ್ಸ್ ಮಾಡ್ತಾಯಿದ್ರು, ಎವ್ರಿ ಇಯರ್ ಒಂದು ಪ್ರತಿ ಇಯರ್ ಎಂಡ್ ಆದ ತಕ್ಷಣ ಇಲ್ಲಿ IDBI ಬ್ಯಾಂಕಲ್ಲಿ ಇರ್ತಕ್ಕಂಥವ್ರು ಅವರು ಸೆಂಟ್ರಲ್ ಟ್ರೆಜರಿ ಆಫೀಸ್ ಇದೆ, ಅಲ್ಲಿಗೆ ಅವರು ಕಳಿಸ್ತಾ ಇದ್ದಾರೆ. ಸೊ ಅಲ್ಲಿಂದನೂ ಕೂಡ ದಾಖಲಾತಿ ಪಡ್ಕೊಂಡು ಸ್ವಲ್ಪ ಇದು ಎಕನಾಮಿಕ್ ಅಫೆನ್ಸ್ ಆಗಿರೋದ್ರಿಂದ ತನಿಖೆ ಸ್ವಲ್ಪ ವಿಳಂಬ ಆಗುತ್ತೆ. ಯಾಕಂದರೆ ಓನ್ಲಿ ದಾಖಲಾತಿ ಮೇಲೇ ಇದನ್ನು ನಾವು ಪ್ರೂವ್ ಮಾಡ್ತಕ್ಕಂಥದ್ರಿಂದ ಇಲ್ಲಿ ಬ್ಯಾಂಕಲ್ಲಿ ಕಳೆದ 10 ವರ್ಷದಲ್ಲಿ ಟ್ರಾನ್ಸಾಕ್ಷನ್ ಆಗಿರ್ತಕ್ಕಂಥದ್ದು, ಇವರು ಅಲ್ಲಿ ಟ್ರೆಜರಿ ಆಫೀಸಿಗೆ ಕಳಿಸ್ತಕ್ಕಂಥದ್ದು, ಸೆಂಟ್ರಲ್ ಆಫೀಸಿಗೆ IDBI ಕಳಿಸ್ತಿರ್ತಕ್ಕಂಥದ್ದು, ಮತ್ತು ಯಾವ್ದು ಸಂಬಂಧಪಟ್ಟ ಇಲಾಖೆಯವರು 5 ಇಲಾಖೆಯವರು ಕೂಡ 2014ರಿಂದನೂ ಕೂಡ ಅವ್ರದ್ದು ಕ್ಯಾಶ್ ಬುಕ್ ಆಗಿರ್ಬೋದು, ಆಡಿಟ್ ರಿಪೋರ್ಟ್ ಆಗಿರ್ಬೋದು, ಅದನ್ನೆಲ್ಲ ಪಡೆದುಕೊಂಡು ತನಿಖೆ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ. ಬಟ್ ನಾವು ಈ ಸದ್ಯ ಮೇಲ್ನೋಟದಲ್ಲಿ ಏನು 33 ಜನ ಇತ್ತು ಅವ್ರ ಮೇಲೆ ಕ್ರಮ ತೊಗೊತೀವಿ. ಮತ್ತು ಈ ತನಿಖೆಯಲ್ಲಿ ಯಾರ್ಯಾರು ಕಂಡು ಬಂದರೂ ಕೂಡ ಈವನ್ ಇಲಾಖೆ ಅಧಿಕಾರಿಗಳಿಗೂ ತಪ್ಪಿತಸ್ಥಿದ್ದರೂ ಕೂಡ ಅವ್ರ ಮೇಲೇನೂ ಕೂಡ ಕ್ರಮನ ವಹಿಸಿ ಜರುಗಿಸ್. ಮಂಡ್ಯ ಇದರಲ್ಲಿ ಕೂಡ ಅಂದರೆ ಏನು ಪ್ರಮುಖ ಆರೋಪಿ ಸೂರಜ್ ಇದ್ದಾನೆ, ಅವ್ರದ್ದು ಶ್ರೀಮತಿ ಅವರು ಅಲ್ಲಿ ಮಂಡ್ಯದಲ್ಲಿ ಕೆಲಸ ಮಾಡ್ತಿದ್ದಾರೆ. ಮತ್ತು ಸಂಬಂಧಪಟ್ಟ ನಾನು ಅಲ್ಲಿ ಮಂಡ್ಯದಲ್ಲಿರ್ತಕ್ಕಂಥ SP ಅವ್ರಿಗೆ ಹೇಳಿದ್ದೀವಿ. ಮತ್ತು ಅಲ್ಲಿ ಇದು ಈ ಥರ ನಮ್ಮಲ್ಲಾಗಿದೆ, ಮತ್ತು ಅವ್ರ ವೈಫು ಅಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನೋಡಂತ ಹೇಳಿದ್ವಿ. ಮತ್ತು ಮುಂದಿಂದು ಅವರು ಕ್ರಮ ಜರುಗಿಸ್ತಾ ಇದ್ದಾರೆ. ಇದು FD ಇಟ್ಟಿರ್ತಕ್ಕಂಥದ್ದನ್ನು ಇವ್ರಿಗೆ ಏನು ಮಾಡ್ತಾರೆ, ಅವರು FDಗೆ ತೊಗೊತಾರೆ ಮತ್ತು FD ಜೊತೆ ಅವ್ರ ವೋಚರ್ ಮೇಲೆ ಸೈನ್ ತೊಗೊಂಡ್ಬಿಡ್ತಾರೆ. ಅವರು
ಸ್ಟಾರ್ಟಿಂಗೇ ತೊಗೊಂಡ್ರೆ.
ಸ್ಟಾರ್ಟಿಂಗೇನೆ ತೊಗೊಂಡಿರ್ತಕ್ಕಂಥದ್ದು.